ಮತ್ತೆ ಮತ್ತೆ ಸೋಲು ಆದ್ರೂ ಮತ್ತೊಂದು ಅವಕಾಶಕ್ಕಾಗಿ ಲಾಬಿ ಆಗ್ತಾ ಇದೆ. ಟಿಕೆಟ್ಗಾಗಿ ಮತ್ತೆ ದುಂಬಾಲು ಬಿದ್ದ ಮಾಜಿ ಸಚಿವ sriramulu ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋಲನ್ನ ಕಂಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲೂ ರಾಮುಲು ಸೋಲನ್ನ ಕಂಡಿದ್ರು. ಸೋಲಿನ ಮೇಲೆ ಸೋಲಾದ್ರೂ ಬೈ ಎಲೆಕ್ಷನ್ ಅಲ್ಲಿ ನಿಲ್ಲಲು ಪ್ಲಾನ್ ಮಾಡಿದ್ದಾರೆ. ಸಂಡೂರು ಉಪಚುನಾವಣೆಗೆ ಸ್ಪರ್ಧೆ ಮಾಡಲು ರಾಮುಲು ಉತ್ಸಾಹಕರಾಗಿದ್ದಾರೆ. ಶಾಸಕರಿದ್ದ ತುಕಾರಾಂ ಸಂಸದರಾಗಿ ಆಯ್ಕೆಯಾದ ಹಿನ್ನೆಲೆ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ತುಕಾರಾಂ. ಹೀಗಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಶೀಘ್ರವೇ ಬೈ ಎಲೆಕ್ಷನ್. ಸಂಡೂರು ಟಿಕೆಟ್ಗಾಗಿ ಪಟ್ಟು ಹಿಡಿದ ಮಾಜಿ ಸಚಿವ sriramulu. ಹೈಕಮಾಂಡ್ ನಾಯಕರ ಮೇಲೆ ಬಿ ಶ್ರೀರಾಮುಲುರಿಂದ ಒತ್ತಡ. ಪದೇ ಪದೇ ಸೋಲ್ತಿರೋದ್ರಿಂದ ರಾಮುಲುಗೆ ಮಣೆ ಹಾಕಲು ಹಿಂದೇಟು. ಮತ್ತೆ ಮತ್ತೆ ಸೋಲ್ ಆಗ್ತಾ ಇದ್ರು ಕೂಡ ಮತ್ತೊಂದು ಅವಕಾಶಕ್ಕೋಸ್ಕರ ಲಾಬಿ ಆಗ್ತಾ ಇದೆ. ಟಿಕೆಟ್ಗಾಗಿ ಮತ್ತೆ ದುಂಬಾಲು ಬಿದ್ದ ಮಾಜಿ ಸಚಿವ sriramulu ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋಲನ್ನ ಕಂಡಿದ್ರು. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲೂ ರಾಮುಲು ಸೋಲನ್ನ ಕಂಡಿದ್ರು. ಹೀಗಾಗಿ ಸೋಲಿನ ಮೇಲೆ ಸೋಲಾದ್ರೂ ಕೂಡ ಬೈ ಎಲೆಕ್ಷನ್ ಅಲ್ಲಿ ನಿಲ್ಲಲು ಪ್ಲಾನ್ ಮಾಡಿದ್ದಾರೆ sriramulu. ಇನ್ನು ಸಂಡೂರು ಉಪಚುನಾವಣೆಗೆ ಸ್ಪರ್ಧೆ ಮಾಡಲು ರಾಮುಲು ಉತ್ಸಾಹಕರಾಗಿದ್ದಾರೆ. ಹೀಗಾಗಿ ಟಿಕೆಟ್ಗಾಗಿ ಈಗ ಲಾಬಿ ಮಾಡಲಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇನ್ನು ಸಂಡೂರಿನಲ್ಲಿ ಶಾಸಕರಾಗಿದ್ದ ತುಕಾರಾಂ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ತುಕಾರಾಂ. ಹೀಗಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಶೀಘ್ರವೇ ಬೈ ಎಲೆಕ್ಷನ್ ಆಗುತ್ತೆ. ಹೀಗಾಗಿ ಸಂಡೂರು ಟಿಕೆಟ್ಗಾಗಿ ಪಟ್ಟು ಹಿಡಿದಿದ್ದಾರೆ ಮಾಜಿ ಸಚಿವ sriramulu. ಇನ್ನು ಹೈಕಮಾಂಡ್ ನಾಯಕರ ಮೇಲೆ ರಾಮುಲುರಿಂದ ಒತ್ತಡ ಆಗ್ತಾ ಇದೆ. ಇನ್ನು ಪದೇ ಪದೇ ಸೋಲ್ತಿರೋದ್ರಿಂದ ರಾಮುಲುಗೆ ಮಣೆ ಹಾಕಲು ಹೈಕಮಾಂಡ್ ಕೂಡ ಹಿಂದೇಟನ್ನ ಹಾಕ್ತಿದ್ದಾರೆ. ಆದ್ರೂ ಕೂಡ ಸಂಡೂರು ಉಪಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ರಾಮುಲು ಉತ್ಸಾಹದಿಂದಿದ್ದಾರೆ.